ಅಮ್ಮ ನಮಸ್ಕಾರ, ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತ ಹೇಳಿ. ನಾನು SSLC ಓದ್ತಿರುವಂತ ವಿದ್ಯಾರ್ಥಿಗಳ ಪೋಷಕರ ಜೊತೆ ಒಂದಿಷ್ಟು ಮಾತುಕತೆ ಆಡ್ಬೇಕಂತ ಬಂದೀನಿ. ತಮ್ಮ ಹೆಸರಮ್ಮ?
ಮಾದೇವಮ್ಮ.
ಮಾದೇವಮ್ಮ. ಇವ್ರದ್ದು?
ಭಾಗ್ಯವತಿ.
ಭಾಗ್ಯವತಿ. ಇವ್ರೇನಾಗ್ಬೇಕು ನಿಮ್ಗೆ? ಈತ ಮೊಮ್ಮಗ ವೀರೇಶ. ವೀರೇಶ, ನಿಮ್ದು ಹೆಸರು? ಏನಿಲ್ಲಪ್ಪ, ನಾನು ಈ ವರ್ಷ SSLC exam ಹೆಂಗದ ಅಂತ ಗೊತ್ತದಲ್ಲ ನಿನ್ಗೆ? ಅದಕ್ಕೆ ನಿನ್ನ ಓದೋದ್ರ ಬಗ್ಗೆ ಒಂದಿಷ್ಟು ಮಾತಾಡಮ್ಮ ಅಂತ ಬಂದೀನಿ. ನನಗ ನಿಮ್ಮ ಮನೆಯವ್ರ ಜೊತೆಗೆ ಇದ್ದಿದ್ ನೋಡಿ ನನ್ಗೆ ಭಾಳ ಖುಷಿ ಆಯ್ತು. ಈಗ ನೀನ್ ಏನು ಯಾವ ರೀತಿ ಓದ್ಲಕತ್ತಿದಿ, ಯಾವ ಯಾವ ವಿಷಯ ನಿನಗವ ಅಂತ ಒಂದಿಷ್ಟು ಮಾತಾಡು.
ದಿನ 11 ತನಕ ಓದ್ಕೊತೀನಿ ರೀ. ಬೆಳಗ್ಗೆ 4ಕ್ಕೆ ಏಳ್ತೀನಿ ರೀ. ನಮ್ದು 6 ಸಬ್ಜೆಕ್ಟ್ ಇರ್ತವೆ ರೀ. ಒಂದೊಂದು ಸಬ್ಜೆಕ್ಟ್ 45 ನಿಮಿಷ ಓದ್ಕೊತೀನಿ ರೀ. ಹೋಮ್ವರ್ಕ್ ಇದ್ರೆ ಹೋಮ್ವರ್ಕ್ ಮಾಡ್ಕೊತೀನಿ. ಉಳ್ಕಿ ಸಮಯದಲ್ಲಿ ಆಟ ಆಡ್ತೀನಿ.
ಹಾಗಾದ್ರೆ ನಿನಗೆ ಈಗ 10th exam ಅಂತಂದ್ರೆ ಒಂದಿಷ್ಟು ನಾವು ಟೀಚರ್ಸ್ಗಳೆಲ್ಲ ಹೇಳ್ತೀವಿ ವೆಬ್ ಕಾಸ್ಟ್ ಅದ ಅಂತ ಹೇಳಕತ್ತೀವಿ. ಆ ವೆಬ್ ಕಾಸ್ಟ್ ಅಂದ್ರೆ ನಿಂಗೆ ಏನ್ ಅರ್ಥ ಆಗ್ಯದ?
ನೋಡಿ, ವೆಬ್ಕಾಸ್ಟ್ ಅಂದ್ರೆ ನಾವು ಹುಡುಗರು ಚೀಟಿ ಮಾಡ್ತಾರಲ್ರಿ. ಆ ಚೀಟಿ ಮಾಡಲ್ದಂಗ ನಮ್ದು ಸುತ್ತಮುತ್ತ CC camera ಅಳವಡಿಸಿರ್ತಾರ್ರಿ. ಎಕ್ಸಾಮ್ಗೆ ನಾವು ಬಾಗಿಲು ಮುಖ ಮಾಡಿ ಕುಂತಿರಲ್ರಿ, ಬಾಗಿಲಿಗೆ ಮುಖ ಹಾಕೊಂಡ್ ಕುಂತೀವಿ. ಆದ್ರೆ CC camera ಅಂತ ಅಂಜ್ಕೋಬಾರ್ದ್ರಿ. ಓದ್ಕೊಂಡು ಹೋಗಿದ್ರೆ ನಾವು ಎಷ್ಟು ಬೇಕಾದ್ರೂ ಕೂಡ ಬರಿಬೋದು.
ಹಾಗಾದ್ರೆ ನಿಂದ ಈಗ ಓದಂತದ್ದು ಯಾವ್ಯಾವ ರೀತಿ ತಯಾರಿ ನಡೆದದ? ನಿನ್ಗೆ ಯಾವ ವಿಷಯ ಈಸಿ ಅದ, ಯಾವ ವಿಷಯ ಟಫ್ ಅನ್ಸ್ಲಕತ್ತದ ನಿನ್ಗೆ?
ಟಫ್ ಅನ್ನೋ ವಿಷಯ ಯಾವ ಇಲ್ರಿ ಮೇಡಮ್. ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಎಲ್ಲ ವಿಷಯ ಈಸಿನೇ ಆಗುತ್ತೆ.
ಈಗ ಶಾಲೆ ಒಳಗ್ ಶಿಕ್ಷಕರು ಯಾವ ರೀತಿ ಬೋಧನೆ ಮಾಡ್ಲಕತ್ತಾರ?
ಈಗ ನಮ್ಮ ಶಾಲೆಯಲ್ಲಿ ಎಲ್ಲ ಪೀರಿಯಡ್ಗಳು ಕಂಟಿನ್ಯೂ ನಡೀತಾವ್ರಿ ಮೇಡಮ್. ಡೈಲಿ ಒಬ್ಬೊಬ್ರು ಎಕ್ಸ್ಟ್ರಾ ಕ್ಲಾಸ್ ಮುಂಜಾನೆ ಒಬ್ರು ತಗೋತಾರೆ, ಹೊತ್ತಿನ ಒಬ್ಬರು ಚೆನ್ನಾಗಿ ಹೇಳ್ತಾರೆ.
ಹಂಗಂದ್ರೆ ನಮ್ಗ ನೀನು ಈ ಸಲ ರಿಸಲ್ಟ್ ಹೆಂಗ್ ಬರ್ಬೋದು ಅಂತ ನೀ ಒಂದು ಆಸೆ ಇಟ್ಕೊಂಡಿದ್ದಿ? ಎಷ್ಟು ಪರ್ಸೆಂಟೇಜ್ ಮಾಡ್ಬೋದು ನೀನು?
ನಮ್ಮ ಪರ್ಸೆಂಟೇಜ್ ಆದರೆ 100 ಆಫ್ 100 ಆದ್ರೆ ಮೇಡಮ್, ಟ್ರೈ ಮಾಡ್ತೀನಿ.
Very good. ಯಾಕಂದ್ರೆ ವೀರೇಶ, ನೀನು ಎಲ್ಲ ರೀತಿಲಿಂದ ನೋಡಿದಾಗ ನನಗ ನಿಮ್ಮ ಮೇಲೆ ಒಂದ್ ಸ್ವಲ್ಪ ಭರೋಸಾ. ಅದಕ್ಕೆ ನಮ್ಮ ಊರಿಂದು ಕೀರ್ತಿ, ನಮ್ಮ ಶಾಲೆ ಕೀರ್ತಿ ಬರ್ಲಿ ಅಂತ ಅನ್ಕೋತ ನೀನು ಒಳ್ಳೆ ರೀತಿಯಿಂದ ಪರೀಕ್ಷೆನ ಯಶಸ್ವಿಯಾಗಿ ಸಾಗಿಸು. ನಿಂಗೆ ಏನೇ ಒಂದ್ ಇದು ಇದ್ರು ಬಿ ನಮ್ ಜೊತೆ ಚರ್ಚೆ ಮಾಡು, ಕೇಳು. ಆಮೇಲೆ ಈಗ ಏನ್ ನಿಮ್ ಶಾಲೆಯಲ್ಲಿ ಯಾವ್ಯಾವ ಪರೀಕ್ಷೆ ಆಗ್ಯಾವ?
FA 1, FA 2 ಆಗ್ಯಾವ್ರಿ. ಈಗ ಇವತ್ತಿಗೆ SA 1 ಮುಗ್ದದ.
ಎಲ್ಲ ಸರಿಯಾಗಿ ಹೋಗ್ಯಾವ?
ಎಲ್ಲ ಚೆನ್ನಾಗಿ.
ಎಲ್ಲ ಚಂದ ಓದಿ ಬರ್ದೇ ಬಿಡ್ಸಿರಿ?
ಹೌದು.
ಅದೇ ವೀರೇಶ, ನಾನು ಏನ್ ಹೇಳಕ್ ಬಯಸ್ತೀನಿ ಅಂತಂದ್ರೆ, 10ನೇ ತರಗತಿ ವಿದ್ಯಾರ್ಥಿಗಳು ಯಾವುದೇ ರೀತಿ ಭಯ ಪಡದನೆ ಚೆನ್ನಾಗಿ ಪರೀಕ್ಷೆ ಬರೆದು ಒಂದು ಒಳ್ಳೆಯ ಕೀರ್ತಿ ತರಬೇಕು. ನೀವು ಏನಾಗ್ಬೇಕಂತ ಒಂದು ಆಸೆ ಪಟ್ಟಿದ್ದಪ್ಪ, ಮುಂದೆ ಏನ್ ಮಾಡ್ಬೇಕಲ್ಲ?
ಟೀಚರ್.
ಟೀಚರ್ ಪೋಸ್ಟ್ ಆಯ್ಕೆ ಮಾಡ್ಕೋಬೇಕು. ಯಾಕೆ ಟೀಚರ್ ಅಂತಂದ್ರೆ ಏನು?
ಟೀಚರ್ ಅಂದ್ರೆ ಇಡೀ ಜಗತ್ತಿನಾಗ ಶ್ರೇಷ್ಠ ವೃತ್ತಿ ಅಂದ್ರೆ ಟೀಚರೇ ರೀ. ಅದಕ್ಕೆ ನಾನು ಟೀಚರ್ ಆಗ್ಬೇಕಂತ ಚಾಯ್ಸ್.
ವೆರಿ ಗುಡ್ ವೀರೇಶ, ನಿನ್ನ ಆಶೆ ಈಡೇರ್ಲಿ, ನೀನು ಒಳ್ಳೆ ಒಬ್ಬ ಶಿಕ್ಷಕ, ಆದರ್ಶ ಶಿಕ್ಷಕ ಆಗಿ ಹೊರಬರ್ಲಿ ಅಂತ ನಾನು ಆಶಿಸುತ್ತಾ, ನಿಂಗೆ ಏನೇ ಹೆಲ್ಪ್ ಬೇಕಾದ್ರೂ ನಮ್ಮನ್ನು ಕೇಳು. ನಾವು ಹೆಡ್ ಮಾಸ್ಟರ್ ಆಯ್ತು, ನಾವು ಸಬ್ಜೆಕ್ಟ್ ಟೀಚರ್ಸ್ ಆಯ್ತು, ನಿನಗೆ ಸಪೋರ್ಟ್ ಮಾಡ್ತೀವಿ. ಆಮೇಲೆ ನಿನ್ನ ಬೇರೆ ಬೇರೆ ಒಂದಿಷ್ಟು ಹವ್ಯಾಸಗಳವ ಅಂತ ಕೇಳೀನಿ, ಏನೇನವ ನಿನಗೆ?
ಹ್ಞೂ ರೀ. ಚಿತ್ರ ಬಿಡಿಸೋದ್ರಿ, ಇದು ಕವನಗಳು ಬರೆಯೋದು, ಬೇರೆ ಬೇರೆ ಪುಸ್ತಕಗಳು ಓದೋದು ನನ್ನ ಹವ್ಯಾಸ ರೀ.
ವೆರಿ ಗುಡ್. ಇದು ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗು ವೀರೇಶ. ನಿನ್ಗೆ ಏನೇ ಒಂದು ಇದು ಬರ್ಲಿ. ಮೊನ್ನೆ ಯಾವ್ದೋ ಒಂದು ಪರೀಕ್ಷೆ ಹೋಗಿದ್ದಂತಲ್ಲ, ಯಾವ್ದದು?
ಹ್ಞೂ ರೀ. ಹ್ಞೂ ರೀ, ರಾಜ್ಯ ಮಟ್ಟ ಇದು ವಿಜ್ಞಾನ ಕ್ವಿಜ್ ಇತ್ತು ರೀ ಮೇಡಮ್.
ಹ್ಮ್.
ತಾಲೂಕು ಮಟ್ಟದಾಗ ಫಸ್ಟ್ ಬಂದೇವ್ರಿ.
ಹ್ಮ್.
ಒಂದನೇ ತಾನ ಜಿಲ್ಲಾ ಮಟ್ಟದ ಅಳವಡಿಸಿದ್ರೆ ಅಲ್ಲಿನೂ ಫಸ್ಟ್ ಬಂದೀವಿ ರೀ.
ಹ್ಮ್.
ಈಗ ಅಕ್ಟೋಬರ್ 23ಕ್ಕೆ ವಿಭಾಗ ಮಟ್ಟದಾಗ ರಾಯಚೂರಿಗೆ ಹೋಗ್ಬೇಕು.
ವೆರಿ ಗುಡ್. ನೀನು ರಾಯಚೂರಿಗೆ ಹೋಗಿ ಅಲ್ಲಿ ಒಂದು ಒಳ್ಳೆ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ಶಾಲೆ ಕೀರ್ತಿ ತಗೊಂಡ್ ಬಾಪ ಅಂತ ನಾವು ಆಶಿಸುತ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದಗಳು.